ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಬಾರಿ ಶಾಸಕರಾಗಿ ಕಾರ್ಯನಿರ್ವಹಿಸಿರುವ ಮಾಜಿ ಶಾಸಕ ಅನ್ನದಾನಿಯವರು ಕ್ಷೇತ್ರದ ಅಭಿವೃದ್ಧಿಗೆ ಯಾವುದೇ ಶಾಶ್ವತ ಯೋಜನೆಗಳನ್ನು ಅನುಷ್ಠಾನಗೊಳಿಸಿಲ್ಲ ಹಾಗೂ ಅವರು ಶಾಸಕರಾಗಿದ್ದ ವೇಳೆಯಲ್ಲೇ ಮಳವಳ್ಳಿ ತಾಲೂಕಿನಲ್ಲಿ ಸುಮಾರು 2500 ಎಕರೆ ಸರ್ಕಾರಿ ಜಮೀನು ಭೂಗಳ್ಳರ ಪಾಲಾಗಿದೆ. ಇದಕ್ಕೆ ಹೊಣೆ ಯಾರು ಎಂದು ಮಳವಳ್ಳಿ ತಾಲೂಕಿನ ಕಾಂಗ್ರೆಸ್ ಮುಖಂಡರು ಆಕ್ರೋಶ ಹೊರಹಾಕಿದರು. ನಗರದ ಪತ್ರಕರ್ತರ ಸಂಘದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಪಿ ರಾಜು, ಮಾಜಿ ಶಾಸಕ ಅನ್ನದಾನಿಯವರ ಅಧಿಕಾರಾವಧಿಯಲ್ಲಿ ಅಕ್ರಮ ಖಾತೆಯಾಗಿರುವ 2500 ಎಕರೆ ಪೈಕಿ ಈಗಾಗಲೇ 800 ಎಕರೆ ಜಮೀನಿನ ಖಾತೆ ರದ್ದುಪಡಿಸಲಾಗಿದೆ ಎಂದರು. ಮನ್ಮುಲ್ ನಿರ್ದೇಶಕ ಆರ್ಎನ್ ವಿಶ್ವಾಸ್ ಕೆಲ ದಿನಗಳ ಹಿಂದೆ ಮಾಜಿ ಶಾಸಕ ಅನ್ನದಾನಿಯವರ ಶಾಸಕತ್ವದ ಅವಧಿಯಲ್ಲಿ ಕೇವಲ ನಾಲ್ಕೈದು ರಸ್ತೆಗಳನ್ನು ಮಾತ್ರ ಅಭಿವೃದ್ಧಿಪಡಿಸಲಾಗಿತ್ತು. ಇದನ್ನು ಹೊರತುಪಡಿಸಿ ಯಾವುದೇ ಶಾಶ್ವತ ಯೋಜನೆ ಜಾರಿಗೊಳಿಸಲು ಅವರಿಂದ ಸಾಧ್ಯವಾಗಿಲ್ಲ ಎಂದು ವ್ಯಂಗ್ಯವಾಡಿದ ಅವರು, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾಗಿರುವ ನಮ್ಮ ಶಾಸಕರ ಬಗ್ಗೆ ಹಣ ಮಾಡುವ ಹುದ್ದೆ ಎಂದು ಗೇಲಿ ಮಾಡುವುದನ್ನು ಮಾಜಿ ಶಾಸಕರು ನಿಲ್ಲಿಸಬೇಕು ಎಚ್ಚರಿಸಿದರು.
ನಮ್ಮ ಸ್ನೇಹಿತರು ವಿಶ್ವಾಸ್ ಅವ್ರು ಹೇಳ್ದಾಗೇನೆ ಯಾರ ಪೀರಿಯಡಲ್ಲಿ ಅಕ್ರಮ ನಡೆದಿತ್ತು ಅನ್ನೋದನ್ನ ನೀವೇ ಹೇಳ್ಬೇಕು ಅಂತ ಕೇಳ್ಕೊತೀವಿ ಮೊದಲನೇದಾಗಿ. ಯಾಕಂದರೆ ನೀವು ಹೇಳಿದ್ದೀರಿ, ನಾನು CBIಗೆ ಅದನ್ನು ನ್ಯಾಯಾಂಗ ಒಂದು ನೇತೃತ್ವದಲ್ಲಿ ತನಿಖೆ ಆಗಲಿ ಅಂತ ನೀವು ಆಗ್ರಹಿಸಿದ್ರಿ, ನಾವೆಲ್ಲ ಸ್ಟ್ರೈಕ್ ಮಾಡಿದ್ವಿ ಅಂತ ಹೇಳ್ತಾ ಇದ್ದೀರಿ. ದಯವಿಟ್ಟು ಅದು ಕೂಲಂಕುಷವಾಗಿ ನೀವೇ ಅದಕ್ಕೆ ಉತ್ತರ ಕೊಡಬೇಕು. ಯಾಕಂದರೆ 2024ರಲ್ಲಿ ಏನು 103 ಬಾರು ಎ 24 ಎಕರೆ ಖಾತೆ ನಿಮ್ಮ ಜೊತೆಲಿದ್ದವ್ರಿಗೆ ಖಾತೆ ಆಯ್ತಲ್ಲ, ಅದನ್ನು ಕಂಡು ಹಿಡಿದು ಇವತ್ತು ತನಿಖೆ ನಡೀತಾ ಇದೆಯಲ್ಲ, ಅದೆಲ್ಲ ವಾಪಸ್ಸು ಸರ್ಕಾರಿ ಭೂಮಿ ಏನಿತ್ತು ಅದನ್ನು ವಾಪಸ್ ಏನು ಮರು ಸರ್ಕಾರಕ್ಕೆ RTC ಆಗಿದೆಯಲ್ಲ, ಅದು ಯಾರು ಮಾಡಿದ್ದಂಥದ್ದು ಅದನ್ನು ನೀವು ಹೇಳ್ಬೇಕು. ಯಾಕಂದ್ರೆ ನಿಮ್ಮ ಜೊತೆಲೇ ಇದ್ದಾರೆ. ನೀವು ಹೇಳ್ತೀರಿ ಯಾರೋ ಒಬ್ಬ ನಮ್ಮ ಮುಖಂಡನ ಹೆಸರು ಹೇಳ್ಬಿಟ್ಟು ಇಂಥವ್ರು 80 ಎಕರೆ ಮಾಡ್ಕೊಂಡು, 80 ಎಕರೆ ಎಲ್ಲ ಸ್ವಾಮಿ ಆಗಿರೋದು ಒತ್ತುವರಿ, 80 ಎಕರೆ ಎಲ್ಲ ಅಕ್ರಮ ಆಗಿರೋದು, 2,500 ಎಕರೆ ಸ್ವಾಮಿ ಆಗಿರೋದು ಮಳವಳ್ಳಿ ತಾಲೂಕಲ್ಲಿ ಸ್ವಾಮಿ. ತನಿಖೆ ನಡೀತಾ ಇದೆ. ಅದು ನಮ್ಮ ಪೀರಿಯಡಲ್ಲಿ ಆಗಿರೋಲ್ಲ, ಹಿಂದೆ ಅವರ ತಂದೆ ಅಂತ ಕಾಲದಲ್ಲಿ ಯಾವುದೇ ಪಕ್ಷ ಮಾಡಲಿ, ಅದು ಪಕ್ಷಾತೀತವಾಗಿ ನಾವು ಖಂಡಿಸ್ತೀವಿ. ಆ ತನಿಖೆಗೆ ಒಳಪಡ್ಸೋಕ್ಕೆ ನಾವು ಹೇಳಿದ್ದೀವಿ. ಆಮೇಲೆ 80 ಎಕರೆ ಮಾಡ್ಕೊಂಡಿದ್ದಾರೆ ಅಂತೇಳಿ ತನಿಖೆ ಆಗಲಿ, ಯಾರು ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ತನಿಖೆ ಆಗಲಿ ಸ್ವಾಮಿ.
ಈಗ ಸಾದಿಕ್ ಪಾಸ ಹೆಸರಲ್ಲಿದ್ದರೆ ಸಾದಿಕ್ ಪಾಸ ಹೆಸರಲ್ಲಿ ತನಿಖೆ ಆಗಲಿ, ನಾವು ಅದನ್ನು ಹೇಳ್ತಾ ಇಲ್ಲ. ಆದರೆ ಇವ್ರು ನೀವು ಹೇಳ್ತಾ ಇರೋದು ಬರೀ 80 ಎಕರೆ ಮಾತ್ರ ಹೇಳ್ತಾ ಇದ್ದೀರಿ, ಅದು ಆಗಿರೋದು 2,500 ಎಕರೆ. ಆಮೇಲೆ ನೀವು ಹೇಳ್ತಾ ಇದ್ದೀರಿ 300 ಎಕರೆ ಅಕ್ರಮನ ನಾವು ಕಂಡುಹಿಡ್ದಿದ್ದೀವಿ ಅಂತ ಹೇಳ್ತಾ ಇದ್ದೀರಿ. ಆದರೆ 300 ಎಕರೆ ಅಲ್ಲ ಸ್ವಾಮಿ, 800 ಎಕರೆ ಈಗ ಆಲ್ರೆಡಿ ತನಿಖೆ ಆಗಿ ಸುಮಾರು ಜನ ಏನು ತಾಲೂಕಿನ ಆಫೀಸ್ನ ನೌಕರರು ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಈಗ ಆಲ್ರೆಡಿ ಸಸ್ಪೆಂಡ್ ಆಗಿದ್ದಾರೆ.
ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ದೇವರಾಜು ಮಾತನಾಡಿ, ಮಳವಳ್ಳಿ ತಾಲೂಕಿನಲ್ಲಿ ನರೇಂದ್ರ ಸ್ವಾಮಿ ಅವರ ಅಧಿಕಾರಾವಧಿಯಲ್ಲಿ ನಡೆದಿರುವ ಅಭಿವೃದ್ಧಿ ಪರ್ವದ ಬಗ್ಗೆ ಪಕ್ಷಾತೀತವಾಗಿ ಜನ ಮೆಚ್ಚುಗೆ ಸೂಚಿಸುತ್ತಾರೆ. ಅಭಿವೃದ್ಧಿ ಶೂನ್ಯವೆಂಬ ಮಾಜಿ ಶಾಸಕ ಆರೋಪ ಸತ್ಯಕ್ಕೆ ದೂರವಾಗಿದ್ದು, ಅವರು ಹಾಕಿರುವ ಸವಾಲಿನ ಆರ್ಥಿಕ ಇಲಾಖೆಯ ಮಂಜೂರಾತಿ ಆದೇಶದೊಂದಿಗೆ ಲಿಖಿತ ಉತ್ತರ ನೀಡಲು ಬದ್ಧರಾಗಿರುವುದಾಗಿ ಪ್ರತಿ ಸವಾಲು ಹಾಕಿದರು.
ಈಗ ಅಭಿವೃದ್ಧಿ ವಿಚಾರದಲ್ಲಿ ರಸ್ತೆ ಇರ್ಬೋದು, ಯಾವುದೇ ಒಂದು ಕಾಮಗಾರಿ ಮಾಡ್ಬೇಕಾದ್ರೆ ರಸ್ತೆನೇ ಏನೋ ಮಾಡಿದ್ರೆ ಅದು ಈ ವರ್ಷ ಈ ಸಲ ಈ ಅವಧಿನಲ್ಲಿ ಮಾಡಿದಾಗ ಮುಂದಿನ ಅವಧಿಗೆ ಅದು ಹಾಳಾಗ್ಬೋದು, ಮತ್ತೆ ಪುನಃ ಮಾಡ್ಬೋದು, ಬಿಡ್ಬೋದು. ಆದರೆ ಒಂದು ಸಾಕ್ಷಿ ಗುಡ್ಡೆ ಅಂತ ತಾಲೂಕಲ್ಲಿ ಇರ್ತವೆ. ನಮ್ಮ ಅವಧಿನಲ್ಲಿ ಶಾಶ್ವತವಾಗಿ ಉಳಿಯುವಂಥದ್ದು ಯಾವುದು ಸಾಕ್ಷಿ ಗುಡ್ಡೆ ಇದೆ ಅಂತ ಅವರು ನಿಮಗೆ ಹೇಳಿದಾರೋ ಹೇಳಿರೋ ನನಗಂತೂ ಗೊತ್ತಿಲ್ಲ. ನಮ್ಮ ನರೇಂದ್ರ ಸ್ವಾಮಿ ಶಾಸಕರ ಅವಧಿನಲ್ಲಿ ಇಡೀ ತಾಲೂಕು ಎದ್ದು ಕಾಣುವಾಗೆ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಹೇಗಿದೆ, ಮತ್ತು ಇವಾಗಿನ ಆಸ್ಪತ್ರೆ ಯಾವ ರೀತಿ ಇದೆ, ಹಿಂದೆ 5 ವರ್ಷದಲ್ಲಿ ಏನಿತ್ತು ಅಂತ ತಮ್ಗಳೆಲ್ಲ ತಾವು ದಯಮಾಡಿ ತಮಗೆ ತಿಳಿದಿದೆ. ಮತ್ತು bus train, KSRTC training ನಮ್ಮ ಜಿಲ್ಲೆಯಲ್ಲಿ ಎಲ್ಲಿದೆ, ಮಳವಳ್ಳಿ ತಾಲೂಕಲ್ಲಿದೆ ಅಥವಾ ನಮ್ಮ 7 ಜಿಲ್ಲೆಯಲ್ಲಿ ಎಲ್ಲಿದೆ ಟ್ರೈನಿಂಗ್ ಅಂತ ತಮಗೂ ತಿಳಿದಿರುವಂಥ ವಿಚಾರ. ನಮ್ಮ ಮಾಜಿ ಶಾಸಕರು ಮಾತಾಡಬೇಕಾದ ಅವಶ್ಯಕತೆ ಇಲ್ಲ, ಜನಗಳೇ ಮಾತಾಡ್ತಾರೆ, ಸಾರ್ವಜನಿಕರೇ. ಪಕ್ಷಾತೀತವಾಗಿ ನಮ್ಮ ಪಕ್ಷದವರು ನಾವು ಅಂತ ನಾವು ಹೇಳ್ಕೊತೀವಿ, ಅದು ಆ ಭಾವನೆ ಅಲ್ಲ. ಪಕ್ಷಾತೀತವಾಗಿ ನರೇಂದ್ರ ಸ್ವಾಮಿ ಅವರು ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ಪಕ್ಷದವರಾದರೂ ಇಲ್ಲ ಅವ್ರು ಕೆಲಸ ಮಾಡ್ತಾರೆ, ಇವ್ರು ಬಿಡಪ್ಪ ಅವ್ರು ಕೆಲಸ ಮಾಡ್ತಾರೆ ಅಂತ ಅನ್ನೋ ಭಾವನೆ ಇಡೀ ತಾಲೂಕಲ್ಲಿ ಇದೆ. ಅವರು ವೈಯಕ್ತಿಕವಾಗಿ ನಮ್ಮ ಶಾಸಕರ ಬಗ್ಗೆ ಮಾತಾಡಿದರೆ ಅದು ಅವ್ರಿಗೂ ಗೌರವ ತರುವಂಥದ್ದಲ್ಲ. ಯಾರೇ ಮಾತಾಡಿದ್ರು ಆ ವಿಷಯ ಅವ್ರಿಗೂ ಗೌರವ ತರುವಂಥದ್ದಲ್ಲ. ದಯಮಾಡಿ ತಮಗೆ ನಾವು ಸಂದರ್ಭದಲ್ಲಿ ಹೇಳೋದು ಏನಂತಂದರೆ, ಒಂದು ಬಿಜಾಪುರ ಹೋಬಳಿನಲ್ಲಿ ಒಂದು ನೀರಾವರಿ ವಿಚಾರದಲ್ಲಿ 650 ಕೋಟಿ, ಅದೇನು ಕಮ್ಮಿ ಅಲ್ಲ, ಇಡೀ ಆ ಪ್ರದೇಶನ ಹಸಿರುಗಾಡಾಗಿ ಮಾಡಿಟ್ಟಿದ್ದಾರೆ. ಯಾವುದೇ ಗ್ರಾಮದಲ್ಲಿ ಹೋದರೂ ಹಿಂದೆ ಆ ಒಂದು ಬಿಜಿಪುರ ಹೋಬಳಿನಲ್ಲಿ ಕುಡಿಯೋ ನೀರಿಗೂ ಕಷ್ಟ ಇತ್ತು. ಇವತ್ತು ಆ ಬಿಜಿಪುರ ನೋಡಿದ್ರೆ ನಮಗೆ ಸಂತೋಷ ಆಗುತ್ತೆ. ಇದೆಲ್ಲ ಅವರ ಒಂದು ಅಭಿವೃದ್ಧಿ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ.
ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಚಿಕ್ಕಲಿಂಗಯ್ಯ ಮಾತನಾಡಿ, 10 ವರ್ಷಗಳ ಕಾಲ ಶಾಸಕರಾಗಿದ್ದ ಅನ್ನದಾನಿಯವರು ಸರ್ಕಾರದ ನಿಗಮ, ಮಂಡಳಿಗಳಲ್ಲಿ ಯಾವ ಜನಾಂಗದವರಿಗೆ ಸ್ಥಾನಮಾನ ಕಲ್ಪಿಸಿದ್ದಾರೆಂದು ಬಹಿರಂಗಪಡಿಸಲು ಎಂದು ಸವಾಲು ಹಾಕಿದರು.
ನಮ್ಮ ಮಾಜಿ ಶಾಸಕರು ಮೊನ್ನೆ ಪ್ರೆಸ್ ಮೀಟಿಂಗ್ ಕರೆದು ಏನೇನೋ ಹೇಳಿದರೆ ಅವೆಲ್ಲ ಶುದ್ಧ ಸುಳ್ಳು.
ಯಾರು ಹಿಂದುಳಿದ ವರ್ಗದವ್ರನ್ನ ಒಬ್ಬರನ್ನ ಯಾರನ್ನಾರು ಅವ್ರ ಪೀರಿಯಡಲ್ಲಿ 10 ವರ್ಷದಲ್ಲಿ ಒಬ್ಬರನ್ನೂ ಒಂದು ಹಿಂದುಳಿದ ವರ್ಗದವ್ರನ್ನ ಯಾವುದಕ್ಕೆ ಆಗಲಿ ಯಾವುದೇ ಕಮಿಟಿಗಾಗಲಿ ಅಧ್ಯಕ್ಷರೋ ಸೆಕ್ರೆಟರಿ ಯಾವುದನ್ನೂ ಮಾಡಿಲ್ಲ. ನರೇಂದ್ರ ಸ್ವಾಮಿಯವರು ಎಲ್ಲ ಜಾತಿಯನ್ನು ಮಾಡಿದ್ದಾರೆ. ಈಗ ನಾವು ಮಂಡ್ಯ ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರು ಹಿಂದುಳಿದ ವರ್ಗದವರು, ಮಳವಳ್ಳಿ ತಾಲೂಕು ಗ್ಯಾರಂಟಿ ಅಧ್ಯಕ್ಷರು ಹಿಂದುಳಿದ ವರ್ಗದವರು, ಇಲ್ಲಿ ವಿಶ್ವಾಸು ಅವರು ಮುನ್ವಲ್ಲ MLC ಇದು ನಾಮನಿರ್ದೇಶಕರು, ಅವರು ಕೃಷ್ಣೇಗೌಡರು ಮನುವಲ್ಲಿ ಡೈರೆಕ್ಟ್ರು. ಅವರ ಡೈರೆಕ್ಟ್ರೇ ಅವ್ರು ನಿಲ್ಲಿಸಿರ್ತಕ್ಕಂಥ ಕ್ಯಾಂಡಿಡೇಟು ನಮ್ಮ MLA ನಮ್ಮ ಸೋಲಿಸಿದ್ರು ಅಂತ ಹೇಳ್ಕೊ ತಿರುಗ್ತಾ ಇದ್ದಾರೆ. ಅವರು MLA ಆಗಿದ್ದಾಗ ಒಂದೇ ಒಂದು ಕ್ಯಾಂಡಿಡೇಟು ZP member ಆದದ್ದು, ಇನ್ನು 5 ನಮ್ಮ ಕ್ಯಾಂಡಿಡೇಟೇ ZP member ಆದದ್ದು. ಯಾವುದೂ ಒಂದು ಅಭಿವೃದ್ಧಿ ಕೆಲಸ ಅವರು ಮಾಡಿಲ್ಲ. ಸರ್ಕಾರ ಅನುದಾನ ಏನು MLA grant ಬರ್ತದೋ ಅಷ್ಟನ್ನು ಮಾತ್ರ ತಂದು ಅವರು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಹೊರತು ಇನ್ನೂ ಅವರ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಲಿ ಇನ್ನೊಬ್ಬರು ಮುಖ್ಯಮಂತ್ರಿ ಆಗಲಿ ಅವ್ರು 2 ಪೀಡಲ್ ಗೆದ್ದಾಗಲೂ ಮುಖ್ಯಮಂತ್ರಿ ಆಗಿದ್ದರು. ಒಂದು 5 ರೂಪಾಯಿ ಮುಖ್ಯಮಂತ್ರಿ ಫಂಡಿಂದ ತಂದು ಆ ಕ್ಷೇತ್ರದ ಕೆಲಸ ಮಾಡಿಲ್ಲ. ಈಗ 2 ವರ್ಷದಲ್ಲಿ 639 ಕೋಟಿ ಅನುದಾನ ತಂದು ಅಭಿವೃದ್ಧಿ ಕೆಲಸ ಮಾಡೋರೆ. ಇವರು ಮಾತಾಡೋಕ್ಕೆ ಯಾವ ನೈತಿಕತೆ ಹಕ್ಕಿದೆ? ದಯಮಾಡಿ ನಿಮ್ಮ ಪ್ರೆಸ್ ಮೀಟಿಗೆ ಬಂದಾಗ ನೀವೇನು ಮಾಡಿದಾರೆ ಸ್ವಾಮಿ, ಸುಮ್ಮನೆ ಹಿಂಗೆ ಪೇಪರ್ ತೋರಿಸ್ಬಿಟ್ಟು ಹೊರ್ಟೋಗೋದಲ್ಲ ಅವರು, ಅದಕ್ಕೆ ಸಾಕ್ಷಿ ಗುಡ್ಡ ಕೊಡಬೇಕು. ಸುಮ್ಮನೆ ಪೇಪರ್ ತೋರಿಸ್ಬಿಟ್ಟು ಏನು ಅಭಿವೃದ್ಧಿ ಮಾಡಿಲ್ಲ, ನಾ ಇಷ್ಟು ಮಾಡಿದ್ದೀನಿ ಅಂದರೆ ಅದ್ರ ಪ್ರಯೋಜನ ಇಲ್ಲ. ನಾವು ಈಗ ಕೊಟ್ಟಿದ್ದೀವಲ್ಲ ನಿಮ್ಮ ಕೈಲಿ, ಅದನ್ನು ಕೇಳಿ ನೀವು ಇನ್ನೊಂದು ಸಾರಿ ಪ್ರೆಸ್ ಮೀಟಿಗೆ ಬಂದರೆ.
ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಪ್ರಭು ಮಾತನಾಡಿ, ಎಸ್ಸಿ, ಎಸ್ಟಿ ಜನಾಂಗಕ್ಕೆ ಬ್ಯಾಕ್ಲಾಗ್ ಹುದ್ದೆ ಕೊಡಿಸುವಲ್ಲಿ ನರೇಂದ್ರಸ್ವಾಮಿ ಕಾರ್ಯದಕ್ಷತೆ ಎಷ್ಟು ಎಂಬುದು ಆ ಜನಾಂಗದ ನೌಕರರು ಮತ್ತು ಅಧಿಕಾರಿಗಳಿಗೆ ತಿಳಿದಿದೆ. ಮಾಜಿ ಶಾಸಕರ ಸಲಹೆ ಪಡೆದು ಆ ಜನಾಂಗಕ್ಕೆ ನ್ಯಾಯ ಕೊಡಿಸುವ ಅಗತ್ಯವಿಲ್ಲವೆಂದರು.
ಇಡೀ ತಾಲೂಕಿನಲ್ಲಿ ತಾಲೂಕನ್ನು ಸರ್ವಾಂಗೀಣವಾಗಿ ಅಭಿವೃದ್ಧಿಪಡಿಸಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಯಾರು ಟೀಕೆ ಮಾಡುವಂಥ ಲೆವೆಲ್ಗೆ ಏನು ತಾಲೂಕನ್ನು ಇಟ್ಟಿಲ್ಲ. ಪ್ರತಿಯೊಂದು ಕ್ಷೇತ್ರದಲ್ಲಿ ಶಿಕ್ಷಣ ಇರ್ಬೋದು, ಕುಡಿಯೋ ನೀರಿಂದ ಇರ್ಬೋದು, ಮತ್ತು ಆಸ್ಪತ್ರೆ ಇರ್ಬೋದು, ಎಲ್ಲ ಯಾವ ಕ್ಷೇತ್ರಕ್ಕೆ ಹೋದರೂ ಅವರು ಅಭಿವೃದ್ಧಿ ಕಂಡಿರೋದು ಇಡೀ ಜಿಲ್ಲೆಯಲ್ಲೇ ನಾನು ನೋಡ್ದಂಗೆ ಒಳ್ಳೆ ರಸ್ತೆಗಳಿರ್ಬೋದು, ಎಲ್ಲ ಇದರಲ್ಲೂ ಅವರು ಒಳ್ಳೆ ಅತಿ ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ. ಅನಗತ್ಯವಾಗಿ ಮಾಜಿ ಶಾಸಕರು ಟೀಕೆ ಮಾಡ್ತವ್ರೆ, ಇದು ಸರಿಯಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ದಯವಿಟ್ಟು ಈ ಥರದ ಟೀಕೆಗಳನ್ನ ಮಾಡಬೇಡಿ ಅಂದ್ಬಿಟ್ಟು ಅವ್ರು ನಾನು ಕೇಳ್ತಾ ನಿಮ್ಗಳಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಮನ್ಮುಲ್ ನಿರ್ದೇಶಕ ಕೃಷ್ಣೇಗೌಡ ಮಾತನಾಡಿ, ಮಳವಳ್ಳಿ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ವಿವಿಧ ಇಲಾಖೆಗಳ ಅನುದಾನ ತರುವಲ್ಲಿ ನರೇಂದ್ರಸ್ವಾಮಿ ಯಶಸ್ವಿಯಾಗಿದ್ದಾರೆ. ಶಾಸಕರ ಕಾರ್ಯವೈಖರಿ ಬಗ್ಗೆ ಅಪಪ್ರಚಾರದ ಮಾತನಾಡುವುದು ಮಾಜಿ ಶಾಸಕರಿಗೆ ಶೋಭೆ ತರುವುದಿಲ್ಲ ಎಂದು ತಿರುಗೇಟು ನೀಡಿದರು.
ಅಭಿವೃದ್ಧಿ ನೇತಾರ ಅನ್ನೋ ಹೇಳೋಕೆ
ಸ್ವಾಮಿಗೆ ಇಷ್ಟಪಡ್ತೀನಿ. ಯಾಕೆ ನಾನು ಗುತ್ತಿಗೆದಾರ ಅಧ್ಯಕ್ಷರು ಇದ್ದೀನಿ. ಕಾಮಗಾರಿ ವಿಚಾರದಲ್ಲಿ ಯಾವುದೇ ಗ್ರಾಂಟ್ ಇದ್ರೂ ತಂದು ಇಲ್ಲಿ ಕಾಮಗಾರಿ ಮಾಡಬೇಕು, ನನ್ನ ಏರಿಯಾ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ತುಂಬ ಇದೆ. ಈಗಲ್ಲ, ಕಳಸಾರಿ ಇದೆ. ಕಳಸಾರಿ ಎಲೆಕ್ಷನ್ ಸಹ ಅವರು ಇಷ್ಟು ಕೋಟಿ ತಂದಿದ್ದ ಪ್ರಚಾರ ಕಾರ್ಯಕ್ರಮ ಸಹ ಮಾಡಿದ್ದಾರೆ. ಅದೆಲ್ಲ ಮಾಧ್ಯಮ ಮಿತ್ರರೆಲ್ಲ ನೋಡಿದಿರಿ ನೀವು. ಅವ್ರನ್ನ ಖಂಡಿಸೋದು ಅಂತೂ ಒಳ್ಳೇದಲ್ಲ. ಯಾಕೆಂದರೆ ಕಾಮಗಾರಿ ವಿಚಾರ ಆಗ್ಬೋದು, ಡೆವಲಪ್ಮೆಂಟ್ ಆಗ್ಬೋದು, ಇನ್ನೊಂದು ವಿಚಾರ ಅದರಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಅವ್ರಿಗೆ ಮತ್ತು ಎಲ್ಲ ಜನಾಂಗನೂ ಒಂದೇ ಮಟ್ಟಕ್ಕೆ ತಗೊಂಡು ಹೋಗೋದು ಅವ್ರ ಕರ್ತವ್ಯ ಆಗಿದೆ. ಹಿಂದುಳಿದ ವರ್ಗ ಆಗ್ಬೋದು, ಮತ್ತು ನಮ್ಮ ವಿಶ್ವಾಸವರು ವರ್ಗ ಆಗ್ಬೋದು, ನಾವು ಗೌಡಸ್ ಆಗಿರ್ಬೋದು, ಎಲ್ಲರನ್ನೂ ತಗೊಂಡು ಹೋಗ್ತಾ ಇದ್ದಾರೆ. ಸುಮ್ಮನೆ ಅವ್ರಿಗೆ ಅವ್ರನ್ನ ಬೇರೆ ದಿಕ್ಕಿಗೆ ಬದಲಾಯಿಸೋದು, ಅವ್ರನ್ನ ಕಿಂಡಿಸೋ ಥರ ಮಾತಾಡ್ತಾರೆ ಹೊರತು.
ಸುದ್ದಿಗೋಷ್ಠಿಯಲ್ಲಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಯ್ಯ ಉಪಸ್ಥಿತರಿದ್ದರು. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಆರಂಭವಾಗುವ ಮೊದಲಿನಿಂದಲೂ ಕೆಲ ಸ್ಥಾಪಿತ ವ್ಯಕ್ತಿಗಳಿಂದ ಕಸಾಪ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ವಿರುದ್ಧ ಆರೋಪಗಳನ್ನು ಮಾಡುತ್ತಿದ್ದು, ಆರೋಪಗಳಿಗೆ ತಾರ್ಕಿಕ ಅಂತ್ಯವಾಡಬೇಕಿದೆ ಎಂದು ಕೇಂದ್ರ ಕಸಾಪ ಕಾರ್ಯಕಾರಿ ಸಮಿತಿ ಸದಸ್ಯ ಪ್ರೊಫೆಸರ್ ಎಚ್ಎಸ್ ಮುದ್ದೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹೇಶ್ ಜೋಶಿ ಕಾನೂನಿನ ಅಡಿಯಲ್ಲಿ ಮಾಡುತ್ತಿರುವ ಕೆಲಸಗಳಿಗೆ ಮಂಡ್ಯದಿಂದ ಅಪಸ್ವರ ಹಾಡುವುದು ಸರಿಯಾದ ಕ್ರಮವಲ್ಲ ಎಂದರು. ಪರಿಷತ್ತಿನ ಪೂರ್ವದಲ್ಲಿ ತಾವು ನೀಡಿದ ಮಾತಿಗೆ ಕಟಿಬದ್ಧರಾಗಿ ಜಿಲ್ಲೆಗೆ ಸಾಹಿತ್ಯ ಸಮ್ಮೇಳನವನ್ನು ತಂದು ತಮ್ಮ ಮಾಡು ಉಳಿಸಿಕೊಂಡಿದ್ದಾರೆ. ಇದಕ್ಕಾಗಿ ನಿಯಮಗಳನ್ನು ಸಡಿಲಗೊಳಿಸಿದ್ದು, ಆಡಳಿತ ಸ್ನೇಹ ಬೈಲಾ ನೀಡಲು ತಿದ್ದುಪಡಿಗಳನ್ನು ಮಾಡುತ್ತಿದ್ದಾರೆ ಎಂದು ಹೇಳಿದರು. ಕೆಲವು ಸಮಿತಿಗಳು ಸಮ್ಮೇಳನದ ಖರ್ಚಿನ ಸಂಪೂರ್ಣ ಲೆಕ್ಕ ನೀಡಿಲ್ಲ. ಸಮ್ಮೇಳನ ಬಗೆಗಿನ ಚರ್ಚೆಗಳು ಹಾದಿ ತಪ್ಪುತ್ತಿದ್ದು, ಅಧ್ಯಕ್ಷರು ಲೆಕ್ಕ ನೀಡಲು 6 ತಿಂಗಳ ಅವಧಿಯ ಅವಕಾಶವಿದೆ ನೀಡುತ್ತಾರೆಂದು ಜೋಶಿ ಪರ ವಾದ ಮಂಡಿಸಿದ ಅವರು, ಜೋಶಿ ಅವರಿಗೆ ಬೆದರಿಕೆಯೊಡ್ಡಿದ ಕಾರಣ ಅವರು ಜಿಲ್ಲೆಗೆ ಆಗಮಿಸುತ್ತಿಲ್ಲ. ಅನಾರೋಗ್ಯದ ಕಾರಣ ಸಮ್ಮೇಳನದ ಸಮಾರೋಪ ಕಾರ್ಯಕ್ರಮದಲ್ಲಿ ಭಾಗವಹಿಸಿಲ್ಲ. ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳೊಂದಿಗೆ ಸಭೆ ವೇಳೆ ಅವರ ಸಂಬಂಧಿಕರು ಹಾಸಿಗೆ ಹಿಡಿದ ಕಾರಣ ಬರಲಾಗಿಲ್ಲ ಎಂದು ಪ್ರಶ್ನೆಗಳಿಗೆ ಜೋಶಿ ಪರವಾದ ಬ್ಯಾಟಿಂಗ್ ಮಾಡಿದರು.
ಕರ್ನಾಟಕ ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ ಈ ಪತ್ರಿಕಾಗೋಷ್ಠಿಯನ್ನು ವ್ಯವಸ್ಥೆ ಮಾಡಿರುವಂಥದ್ದು. ರಾಜ್ಯ ಕಸಾಪ ಕಾರ್ಯಕಾರಿ ಸಮಿತಿಯ ಸದಸ್ಯನಾಗಿ ಈಗಾಗಲೇ ಹಲವು ಪತ್ರಿಕಾಗೋಷ್ಠಿಗಳನ್ನು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಕುರಿತ ಹಾಗೆ ನಾವು ಮಾಡಿದ್ದೇವೆ. ಅನೇಕ ಟಿವಿನಲ್ಲಿ ಸಂದರ್ಶನವನ್ನು ಕೂಡ ಕೊಟ್ಟಿದ್ದೇವೆ. ಆದಾಗ್ಯೂ ಕೂಡ ಸಮ್ಮೇಳನದ ನಂತರದ ದಿನಗಳಲ್ಲಿ ಎದ್ದಿರುವಂಥ ಅಪಸ್ವರಗಳು ನಿಲ್ಲದೇ ಇರುವಂಥ ಪ್ರಯುಕ್ತ ಇದಕ್ಕೆ ಒಂದು ತಾರ್ಕಿಕವಾದಂಥ ಅಂತ್ಯವನ್ನು ಹಾಡಬೇಕು ಅಂತ ಹೇಳಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು. ಮಂಡ್ಯದಲ್ಲಿ ನಡೆದಂಥ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ತಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರಿ.
ಒಳ ಹೊರ ವಿಚಾರಗಳು ಅಂತ ಏನಿಲ್ಲ, ಎಲ್ಲವೂ ಕುಲ್ಲಂಕುಲ್ಲ, ಮುಕ್ತ ಮುಕ್ತ. ಸರ್ಕಾರ ಹಣ ಕೊಟ್ಟಿದೆ, ಸಾರ್ವಜನಿಕರ ಹಣ ಕೊಟ್ಟಿದ್ದಾರೆ, ಸಂಘ ಸಂಸ್ಥೆಗಳು ಹಣ ಕೊಟ್ಟಿದ್ದಾರೆ. ಈ ಒಟ್ಟು ಹಣದಲ್ಲಿ ಯಾರ್ಯಾರು ಎಷ್ಟೆಷ್ಟನ್ನು ಖರ್ಚು ಮಾಡಿದ್ದಾರೆ ಅನ್ನೋದು ಪ್ರತಿ ಕಮಿಟಿಗೆ ಕೊಟ್ಟಿರುವಂಥದ್ದು ವಿಚಾರ. ಪ್ರತಿ ಕಮಿಟಿಗೆ. ಇನ್ನೂ ಕೆಲವು ಕಮಿಟಿಗಳು ಲೆಕ್ಕವನ್ನು ಪೂರ್ಣ ಮಾಡಿ ಕೊಟ್ಟಿಲ್ಲ, ಅದು ತಮ್ಮ ಗಮನದಲ್ಲಿರಲಿ. ಸಮ್ಮೇಳನ ಆದ ಡಿಸೆಂಬರ್ ತಿಂಗಳ ಕೊನೆಯ ವಾರದಿಂದ ಇವತ್ತಿನವರೆಗೂ ನಡೆದಿರುವಂಥ ಚರ್ಚೆಗಳೆಲ್ಲ ಹಾದಿ ತಪ್ಪಿವೆ, ತುಂಬಾ ಹಾದಿ ತಪ್ಪಿವೆ. ನಮ್ಮ ಕಣ್ಮುಂದೆ ಕಾಣಿಸ್ಕೊಳ್ಳುವಂಥ ಯಾವುದೋ ಒಂದು ಶೇಡ್, ಅದು ಅದಕ್ಕೊಂದು ರೂಪ ಇಲ್ಲ. ಆ ಶೇಡನ್ನೇ ಸತ್ಯ ಅಂತ ನಂಬಿಕೊಂಡು ಜನಗಳನ್ನು ನಂಬಿಸುವಂಥ ವ್ಯರ್ಥ ಪ್ರಯತ್ನವನ್ನು ಇವತ್ತು ಅನೇಕರು ಮಾಡ್ತಾ ಇದ್ದಾರೆ. ಅಧಿಕೃತವಾದ ದಾಖಲೆಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಸಮ್ಮೇಳನ ಮುಗಿದ 6 ತಿಂಗಳ ಒಳಗೆ ಲೆಕ್ಕಪತ್ರವನ್ನು ಕೊಡುವುದು ಬೈಲಾದಲ್ಲಿ ಇರೋ ನಿಯಮ. 6 ತಿಂಗಳ ಒಳಗೆ ವಿಶೇಷ ಆಹ್ವಾನಿತರಿಗೆ ಅವ್ರಿಗೆ ಸಂಭಾವನೆ ಕೊಡೋದು ಕೂಡ 6 ತಿಂಗಳ ಒಳಗಡೆ ಚೆಕ್ ಮೂಲಕ ಹೋಗ್ತದೆ ಅವ್ರಿಗೆ. ಅದು ನಿಮಗೆ ಕೊಡ್ತೀನಿ ನಾನು. ಜೂನ್ 23, ಡಿಸೆಂಬರ್ 23ಕ್ಕೆ ಸಮ್ಮೇಳನ ಮುಗಿದಿದೆ. 6 ತಿಂಗಳು ಅಂದರೆ ಜೂನ್ 23ನೇ ತಾರೀಕು. ಜೂನ್ 23ನೇ ತಾರೀಕು ಲೆಕ್ಕ ಅಷ್ಟರೊಳಗೆ ಕೊಡಲಿಲ್ಲ ಅಂತಂದರೆ ನೀವು ಯಾವ ವಾಗ್ದಂಡನೆ ವಿಧಿಸಿದ್ರು ನಾವು ವಿಧಿಸ್ಕೋತೀವಿ, ಅವ್ರನ್ನೂ ಕರ್ಕೊಬಂದು.
ಗೋಷ್ಠಿಯಲ್ಲಿ ಜಿಲ್ಲಾ ಕಸಾಪ ಕೋಶಾಧ್ಯಕ್ಷ ಬಿಎಂ ಅಪ್ಪಾಜಪ್ಪ, ಆಜೀವ ಸದಸ್ಯ ಧನಂಜಯ ದರಸಗುಪ್ಪ, ಜಿವಿ ನಾಗರಾಜು, ಕರವೇ ಗೌರವ ಅಧ್ಯಕ್ಷ ಶಂಕರೇಗೌಡ, ವೇಣು, ಸುಜಾತಕೃಷ್ಣ, ಶ್ರೀನಿವಾಸ್ ಇದ್ದರು. 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ವೆಚ್ಚದ 2.50 ಕೋಟಿಯ ಲೆಕ್ಕವನ್ನು ನೀಡದೆ ಉದ್ಧಟತನ ಮೆರೆಯುತ್ತಿರುವ ಕಸಾಪ ರಾಜ್ಯಾಧ್ಯಕ್ಷ ಮಹೇಶ ಜೋಶಿ ಅವರ ಆರ್ಥಿಕ ಅಶಿಸ್ತು ಮತ್ತು ಸರ್ವಾಧಿಕಾರಿ ಧೋರಣೆ ವಿರುದ್ಧ ಮೇ 17ರಂದು ಮಂಡ್ಯದಲ್ಲಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಪ್ರತಿಭಟನಾ ಜಾಗೃತಿ ಸಮಾವೇಶ ಆಯೋಜಿಸಲಾಗಿದೆ ಎಂದು ರಾಷ್ಟ್ರ ಯುವ ಪ್ರಶಸ್ತಿ ಪುರಸ್ಕೃತ ಕಾರಸವಾಡಿ ಮಹದೇವು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಾ ಮಹೇಶ್ ಜೋಶಿ ಅಮಾನತು ಮಾಡಿ ಕಸಾಪ ಉಳಿಸಿ ಘೋಷಣೆಯಡಿ ನಡೆಯುವ ಜಾಗೃತಿ ಸಮಾವೇಶದಲ್ಲಿ ನಾಡಿನ ಕಸಾಪ ಆಜೀವ ಸದಸ್ಯರು, ಪ್ರಗತಿಪರ ಸಂಘಟನೆಯ ಮುಖಂಡರು ಹಾಗೂ ಕೆಲವು ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ಭಾಗವಹಿಸುವಂತೆ ಮನವಿ ಮಾಡಿದರು. ವಿವಿಧ ಕನ್ನಡಪರ ಜನಪರ ಸಂಘಟನೆಗಳ ಮುಖ್ಯಸ್ಥರು, ಪದಾಧಿಕಾರಿಗಳು ಬೃಹತ್ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡ ಸಾಹಿತ್ಯಾಭಿಮಾನಿಗಳು ಪ್ರತಿಭಟನೆಗೆ ಬೆಂಬಲ ನೀಡಬೇಕು ಎಂದು ಕೋರಿದರು. ಜಿಲ್ಲೆಯ ಅಮೂಲ್ಯ ರತ್ನದಂತಿದ್ದ ಪ್ರೊಫೆಸರ್ ಎಚ್ಎಸ್ ಮುದ್ದೇಗೌಡ ಅವರು ಮಹೇಶ್ ಜೋಶಿ ಅವರ ಬಾಲಂಗೋಚಿಯಂತೆ ಅವರನ್ನು ಸಮರ್ಥಿಸಿಕೊಳ್ಳುತ್ತಿದ್ದು, ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಸಮ್ಮೇಳನ ಮುಗಿದ ಮರುದಿನವೇ ಜಿಲ್ಲಾ ಸಮಿತಿ ವಜಾ ಮಾಡಿದ್ದೇಕೆ? ಮೀರಾ ಶಿವಲಿಂಗಯ್ಯ ಅವರನ್ನು ಹೊರಹಾಕಿದ್ದನ್ನು ಪ್ರಶ್ನಿಸಲು ಬಂದವರ ವಿರುದ್ಧ ದೂರು ನೀಡಿದ್ದೇಕೆ? ಬೈಲಾ ತಿದ್ದುಪಡಿ ಮೂಲಕ ಜಿಲ್ಲಾಧ್ಯಕ್ಷರ ಅಧಿಕಾರ ಕೇಂದ್ರೀಕರಣಗೊಳಿಸುತ್ತಿರುವುದೇಕೆ? ನ್ಯಾಯಬದ್ಧವಾಗಿ ಪ್ರಶ್ನಿಸಿದವರ ವಿರುದ್ಧ ನೋಟಿಸ್ ನೀಡಿ ವಜಾಗೊಳಿಸುತ್ತಿರುವುದೇಕೆ? ತಾವು ಜಿಲ್ಲಾ ಕಸಾಪಗೆ ನೇರವಾಗಿ ಚುನಾವಣೆಯಿಂದ ಅಧಿಕಾರ ಪಡೆದವರಾಗಿದ್ದರೂ ಈಗ ಹಿಂಬಾಗಿಲಿನಿಂದ ಅಧ್ಯಕ್ಷ ಸ್ಥಾನ ಪಡೆಯಲು ಪ್ರಯತ್ನಿಸುತ್ತಿರುವುದೇಕೆ ಎಂದು ಪ್ರಶ್ನಿಸಿದರು.
ಮಹೇಶ್ ಜೋಶಿಯನ್ನು ಇಳಿಸಿ ಕಸಾಪ ಉಳಿಸಿ ಅಂತಕ್ಕಂಥ ಅಭಿಯಾನ ನಾಡಿನಾದ್ಯಂತ ಎಲ್ಲ ಹಿರಿಯ ಸಾಹಿತಿಗಳ, ಪ್ರಗತಿಪರ ಚಿಂತಕರ, ಪ್ರಗತಿಪರ ಹೋರಾಟಗಾರರ, ಕನ್ನಡಪರ ಸಂಘಟನೆಗಳ ಸಂಘಟಕರ ಒಂದು ಮಾರ್ಗದರ್ಶನದಲ್ಲಿ ಈಗಾಗಲೇ ಬೆಂಗಳೂರಿನಲ್ಲಿ ನಡೆದಿದೆ, ಗಾಂಧಿ ಭವನದಲ್ಲಿ. ಆನಂತರ ವಿಭಾಗವಾರು ಸಭೆಗಳನ್ನು ಮಾಡಿ ಜಾಗೃತಿ ಮೂಡಿಸಬೇಕು ಎಲ್ಲ ಕನ್ನಡ ಮನಸ್ಸುಗಳಿಗೆ ಅಂಥೇಳಿ ತೀರ್ಮಾನ ಮಾಡಿ ನಾವೆಲ್ಲರೂ ಕೂಡ ಹಿರಿಯರ ಮಾರ್ಗದರ್ಶನದಲ್ಲಿ ಮೈಸೂರು ವಿಭಾಗ ಮಟ್ಟದ ಜಾಗೃತಿ ಸಮಾವೇಶವನ್ನು ನಾಳೆ 17ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಮಂಡ್ಯ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಒಂದು ಸಭಾಂಗಣದಲ್ಲಿ, ಏನು ಆಡಿಟೋರಿಯಂ ಇದೆ, ಕಲಾಮಂದಿರದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಒಂದು ಜಾಗೃತಿ ಪ್ರತಿಭಟನಾ ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮೆಲ್ಲರ ಗುರುಗಳಿರ್ಬೋದು, ಎಚ್.ಎಸ್. ಮುದ್ದೇಗೌಡರು ಒಂದು ಬಾರಿ ಕಸಾಪ ಅಧ್ಯಕ್ಷರಾಗಿದ್ದವರು, 2 ಬಾರಿ ಸೋಲನ್ನು ಉಂಡಿರ್ತಕ್ಕಂಥವರು. ಇವತ್ತು ಕನ್ನಡದ ಮನಸ್ಥಿತಿಯನ್ನು ಮಂಡ್ಯ ಜಿಲ್ಲೆಗೆ ಆತ ಮಾಡಿರ್ತಕ್ಕಂಥದ್ದನ್ನೇ ಮರೆತು ಮಾರನೇ ದಿನಕ್ಕೆ ಸಮ್ಮೇಳನದ ಯಶಸ್ಸಿಗೆ ಹಗಲು ರಾತ್ರಿ ದುಡಿದಂಥ ಮೀರಾ ಶಿವಲಿಂಗಯ್ಯನವರು ಮತ್ತು ಅವರ ತಂಡವನ್ನು ವಜಾ ಮಾಡಿದಂಥದ್ದನ್ನು ನಿಮ್ಮ ಕೈಲಿ ಕೊಟ್ಟಿದ್ದೀವಿ. ಅದನ್ನು ಮಾರನೇ ದಿನನೇ ರದ್ದು ಮಾಡ್ತಾನೆ. ಅದನ್ನು ಬೆಂಬಲಿಸಿ ಎಲ್ಲ ಹೋರಾಟಗಾರರು ತಪ್ಪು ಮಾಡಿದ್ದಾರೆ ಅಂತೇಳಿ ಅವ್ರ ವಿರುದ್ಧ ಕ್ರಮ ವಹಿಸಬೇಕು ಅಂತೇಳಿ ಪತ್ರ ಬರೀತಾರೆ ಮುದ್ದೇಗೌಡರು ಅಂತಂದರೆ, ಇವರು ಮಂಡ್ಯ ಜಿಲ್ಲೆಯ ನಾಗರಿಕರೇ ಅಥವಾ ನಾಗರಿಕರ ಬಗ್ಗೆ ಅಭಿಮಾನ ಇದೆಯಾ? ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದ ಬಗ್ಗೆ ನಾವೆಲ್ಲರೂ ದುಡ್ದಿರ್ತಕ್ಕಂಥದ್ದು ಮುದ್ದೇಗೌಡರಿಗೆ ಗೊತ್ತೇ ಇಲ್ವೇ?
ಸಂಘಟನಾ ವಾಗ್ಮಿ ಮಂಜು ಮಾತನಾಡಿ, ಮಹೇಶ್ ಜೋಶಿ ಅವಶ್ಯಕತೆ ಮತ್ತು ಆಡಳಿತ ದೃಷ್ಟಿಯಿಂದ ಬೈಲಾ ತಿದ್ದುಪಡಿ ಮಾಡುತ್ತಿರುವುದಾಗಿ ಹೇಳಿದ್ದು, ಕಸಾಪದ 108 ವರ್ಷ ಇತಿಹಾಸದಲ್ಲಿ ಇದುವರೆಗೂ 6 ಬಾರಿ ಬೈಲಾ ತಿದ್ದುಪಡಿಯಾಗಿದ್ದರೆ ತಾವು ಅಧಿಕಾರ ವಹಿಸಿಕೊಂಡು 3 ವರ್ಷದಲ್ಲಿ ಮೂರನೇ ಬಾರಿ ತಿದ್ದುಪಡಿ ಮಾಡುತ್ತಿರುವುದು ಎಷ್ಟು ಸರಿ? ಶ್ರೀಕಂಠೇಗೌಡರು ಜಿಲ್ಲಾ ಕಸಾಪ ಗೌರವ ಕಾರ್ಯದರ್ಶಿಯಾಗಿ, ಕೋಶಾಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸಿದ್ದು, ಅವರಿಂದ ರಾಜಕೀಯ ಹೇಗೆ ಬರೆಯುತ್ತದೆ ಎಂದು ಪ್ರಶ್ನಿಸಿದರು.
ಕಸಾಪ ಬೈಲಾ ತಿದ್ದುಪಡಿ ನಿರಂತರವಾಗಿ ನಡೀತಿರ್ತದೆ. ಆಗಾಗ ಅವಶ್ಯಕತೆ ಮತ್ತು ಪರಿಷತ್ತಿನ ಆಡಳಿತ ದೃಷ್ಟಿಯಿಂದ ಜಿಲ್ಲಾ ತಿದ್ದುಪಡಿ ಮಾಡ್ತೀವಿ ಅಂತ ಹೇಳ್ತಾರೆ ಅವರು. ಅಲ್ಲ, ನಾವು ಮಾಡಬೇಡಿ ಅಂತ ಹೇಳುದಿಲ್ಲ. ಬೈಲಾ ಇದೆ, ಮಾಡಿ. 108 ವರ್ಷದಲ್ಲಿ ಕೇವಲ 6 ಬಾರಿ ಮಾತ್ರ ಆಗಿರೋದು ತಿದ್ದುಪಡಿ ಸ್ವಾಮಿ. ನೀವು ಅಧಿಕಾರಕ್ಕೆ ಬಂದು 2 ವರ್ಷ ಆಯಿತು, ಜನಾದೇಶ ಕೊಟ್ಟು ನಿಮಗೆ ಅಜೀವ ಸದಸ್ಯರು. ಇದು ಮೂರನೇದೋ ನಾಲ್ಕನೇದು ತಿದ್ದುಪಡಿ ಮಾಡಕ್ಕೆ ಹೋಗಿದ್ರಲ್ಲ ಯಾಕೆ? ಇದು ನಿಮ್ಮ ತೊಗಲಿಕ್ ಸಂಸ್ಕೃತಿ ಅಲ್ವೇ? ಇದನ್ನು ಕೇಳಬಾರ್ದ್ವೇ? ಪ್ರಜಾಪ್ರಭುತ್ವ ನಮಗೆಲ್ಲರಿಗೂ ನಂಬಿಕೆ ಇದೆ ಅಲ್ವಾ? ನೀವು ಕೂಡ ಪ್ರಜಾಪ್ರಭುತ್ವದ ಅಡಿಯಲ್ಲಿ ತನ್ನ ಆಯ್ಕೆ ಆಗಿರೋದು. ನೀವು ಯಾಕೆ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು, ಆದರ್ಶಗಳನ್ನ ಯಾಕೆ ಕತ್ತಿಸುತ್ತಾ ಇದ್ದೀರಿ? ಇದನ್ನು ನಾವು ಕೇಳಬಾರ್ದ? ಇದನ್ನ ಕಾಸಾಪದಲ್ಲಿ ರಾಜಕೀಯ ಬಿಟ್ಟು ಚರ್ಚೆಗೆ ಬನ್ನಿ ಅಂತೇಳಿ ಮಾನ್ಯ 2 ಬಾರಿ ಪದವೀಧರ ಕ್ಷೇತ್ರದ ಶಾಸಕರಾದಂತಹ ಮಾನ್ಯ ಶ್ರೀಕಂಠೇಗೌಡರನ್ನ ಆಹ್ವಾನ ಕೊಡ್ತಾರೆ ಅಲ್ಲ ಸ್ವಾಮಿಯವರು, ಎಷ್ಟರ ಮಟ್ಟಿಗೆ ಸರಿ? ಅವ್ರಿಗೂ ಕೂಡ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿರುವಂಥವ್ರೆ, ಅಧ್ಯಾಪಕರಾಗಿ, ಶಿಕ್ಷಕರಾಗಿ, ಹಿರಿಯರಾಗಿ, ಪ್ರಾಂಶುಪಾಲರಾಗಿ, ಅಷ್ಟೇ ಯಾಕೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾಗಿ, ಕೋಶಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಜೊತೆಗೆ ಅಜೀವ ಸದಸ್ಯರು. ಅವ್ರನ್ನ ನೀವು ಆಹ್ವಾನ ಮಾಡ್ತಿರಲ್ಲ, ನೀವು ರಾಜಕಾರಣ ಮಾಡಕ್ಕೆ ಬಂದಿದ್ರು ಇಲ್ಲ ಸಾಹಿತ್ಯ ಪರಿಷತ್ ಕೆಲಸ ಮಾಡಕ್ಕೆ ಬಂದಿದ್ದೀರೋ?
ಗೋಷ್ಠಿಯಲ್ಲಿ ಸುಂಡಹಳ್ಳಿ ಮಹೇಶ್, ಉಮಾಕಾಂತ್, ಕುಮಾರ್, ಅಭಿನಂದನ್ ಇದ್ದರು. ಮಂಡ್ಯ ತಾಲೂಕಿನ ಕೆರಗೋಡು 1ರ ಸರ್ವೆ ನಂಬರ್ 274ರಿಂದ 275ರ ಮಧ್ಯದಲ್ಲಿನ ಸರ್ಕಾರಿ ಜಾಗದಲ್ಲಿ ನಾಲೆ ಮತ್ತು ಬಂಡಿದಾರಿ ಸಂಪೂರ್ಣವಾಗಿ ಮುಚ್ಚಿ ಅಕ್ರಮವಾಗಿ ಮನೆ ನಿರ್ಮಿಸಿಕೊಂಡಿದ್ದು, ಕೂಡಲೇ ತೆರವುಗೊಳಿಸಿ ಮತ್ತೆ ನಾಲೆ ನಿರ್ಮಿಸಿ ರೈತರಿಗೆ ಬೆಳೆ ಬೆಳೆಯಲು ನೀರು ಒದಗಿಸುವಂತೆ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮದ ಧನಂಜಯ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿದ್ದರಾಜು ಎಂಬಾತ ಸದರಿ ಸರ್ವೆ ನಂಬರಿನ ನಾಲೆ ಮತ್ತು ಬಂಡಿದಾರಿಯನ್ನು ಮುಚ್ಚಿ ಅಲ್ಲಿನ 30 ಗುಂಟೆ ಖರಾಬು ಜಮೀನನ್ನು ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಿಸಿದ ವ್ಯಕ್ತಿಯಾಗಿದ್ದು, ಈ ಸಂಬಂಧ ತಹಸೀಲ್ದಾರ್, ಉಪವಿಭಾಗಾಧಿಕಾರಿ, ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದರು. ಈ ವಿಚಾರವಾಗಿ ತಹಸೀಲ್ದಾರ್ ಶಿವಕುಮಾರ್ ಬೀರಾದಾರ್ ಅವರಿಗೆ ಮನೆ ನಿರ್ಮಾಣ ಹಂತದಲ್ಲೇ ದೂರು ನೀಡಿದ್ದು, ಅವರು ಸ್ಥಳಕ್ಕೆ ಭೇಟಿ ನೀಡಿ 3 ಬಾರಿ ಸರ್ವೆ ಮಾಡಲು ಸಮಯ ನಿಗದಿಪಡಿಸಿ ತಾವೇ ಸ್ಥಗಿತಗೊಳಿಸಿದ್ದಾರೆ. ಸಿದ್ದರಾಜುಗೆ ಪಕ್ಕದಲ್ಲೇ ಇದ್ದ 5 ಗುಂಟೆ ಜಮೀನಿನ ಸರ್ವೆಗೆ ತಡೆ ತಂದಿರುವ ನೆಪವೊಡ್ಡಿ ಸರ್ಕಾರಿ ನಾಲೆ ಮತ್ತು ಬಂಡಿದಾರಿ ಒತ್ತುವರಿಗೆ ಸರ್ವೆ ಮಾಡದಿರುವಂತೆ ತಹಶೀಲ್ದಾರ್ ಅವರೇ ನೋಡಿಕೊಂಡಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದರು. ಕೂಡಲೇ ಜಿಲ್ಲಾಡಳಿತ ಈ ಸಂಬಂಧ ಕ್ರಮ ವಹಿಸಿ ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಿಸಿರುವುದನ್ನು ತೆರವುಗೊಳಿಸಿ ನಾಲೆ ಮತ್ತು ಬಂಡಿದಾರಿಯನ್ನು ಉಳಿಸಿಕೊಡಬೇಕು. ಇಲ್ಲವಾದಲ್ಲಿ ತಹಸೀಲ್ದಾರ್ ಕಚೇರಿ ಎದುರು ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ನಮ್ಮ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ತಹಸೀಲ್ದಾರ್ ಶಿವಕುಮಾರ್ ಬೀರದಾರ್ ಅವರ ನೇತೃತ್ವ ಮತ್ತು ಸಹಕಾರದ ಮೇರೆಗೆ ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ 1, ಕೆರಗೋಡು ಹೋಬಳಿ 1ರ 274/274, 275ರ ಸರ್ವೆಯ ಮಧ್ಯದಲ್ಲಿ ಬರುವ ಸರ್ಕಾರಿ ಖರಾಬು ಖರಾಬಿನಲ್ಲಿದ್ದ ನಾಲೆ, ಪುರಾತನ ಕಾಲದಿಂದ ಇದ್ದಂಥ ನಾಲೆ ಮತ್ತು ಬಂಡಿದಾರಿಯನ್ನು ಸಂಪೂರ್ಣವಾಗಿ ಮುಚ್ಚಿ ಅಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ ಮನೆ ನಿರ್ಮಿಸಲು ತಹಸೀಲ್ದಾರ್ ಅವರು ಸಂಪೂರ್ಣ ಸಹಕಾರವನ್ನು ನೀಡಿರ್ತಾರೆ. ಈ ಸಂಬಂಧ ನಾವು ಆರಂಭದಿಂದಲೇ 274/275ರ ಮಧ್ಯೆ ಇದ್ದ ನಾಲೆ ಬಂಡಿದಾರಿ ಎಂಬ ವರದಿ, ಅಂದರೆ ಅದೇ ನಮ್ಮ ಮಂಡ್ಯ ತಾಲೂಕಿನ ಭೂಮಾಪಕರು 2023ರಲ್ಲಿ ನೀಡಿದಂಥ ವರದಿ ಪ್ರತಿಯ ಜೊತೆಗೆ ತಹಸೀಲ್ದಾರ್ ಅವರಿಗೆ ದೂರು ನೀಡಿದಂಥ ಸಂದರ್ಭದಲ್ಲಿ ತಹಸೀಲ್ದಾರ್ ಅವರು ಆ ವಿಷಯವನ್ನು ಡೈವರ್ಟ್ ಮಾಡಲಿಕ್ಕೆ ಅಲ್ಲೇ ಅದು ಅಂಗೈ ಕಣ್ಣಿಗೆ ಅಂಗೈ ಉಣ್ಣಿಗೆ ಕನ್ನಡಿಯಕ್ಕೆ ಎಂಬಂತೆ ಇದರ ಆಧಾರದ ಮೇಲೇ ಆಕ್ಷನ್ ತಗೊಳ್ಬೋದಿತ್ತು. ಆದರೆ ಅವರು ಮತ್ತೊಮ್ಮೆ ಸರ್ವೆ ಏರ್ಪಡಿಸಿದಾಗಿ ನಮಗೆ ಆ ಸಂದರ್ಭದಲ್ಲಿ ಸಮಾಧಾನವನ್ನು ಮಾಡಿ ಕಳಿಸ್ತಾರೆ. ಆ ನಂತರ ಸರ್ವೆನೂ ಏರ್ಪಡಿಸ್ತಾರೆ. 2ರಿಂದ 3 ಬಾರಿ ಸರ್ವೆನ ಏರ್ಪಡಿಸ್ತಾರೆ. 2ರಿಂದ 3 ಬಾರಿ ನಾಟಕೀಯವಾಗಿ ಸರ್ವೆ ಏರ್ಪಡಿಸಿ ಮತ್ತು ಯಾವುದೇ ಕಾರಣ ಇಲ್ಲದೆ ಅಸಂಬದ್ಧ ಕಾರಣ ನೀಡಿ ಸರ್ವೆನ ತಕ್ಷಣ ಸ್ಥಗಿತಗೊಳಿಸ್ತಾರೆ. ಸಿದ್ದರಾಜು ಬಿನ್ ಜವರೇಗೌಡ ಅಂಕಣನ ದೊಡ್ಡಿ ಎಂಬ ವ್ಯಕ್ತಿ ಅದನ್ನ ಒತ್ತುವರಿ ಮಾಡ್ಕೊಂಡಿರ್ತಾರೆ. ಒತ್ತುವರಿ ಮಾಡ್ಕೊಂಡು ಅದನ್ನ, ಹೌದು ಕಾರ್ಯದರ್ಶಿಯಾಗಿದ್ದಾರೆ, ಅದನ್ನು ಒತ್ತುವರಿ ಮಾಡ್ಕೊಂಡು ಮನೆಯನ್ನು ಅಕ್ರಮವಾಗಿ ನಿರ್ಮಿಸಿರ್ತಾರೆ. ಇದು ಎಲ್ಲ ಮಾಹಿತಿ ತಹಸೀಲ್ದಾರ್ ಅವ್ರಿಗಿದೆ. ತಹಸೀಲ್ದಾರು, ರಾಜಸ್ವ ನಿರೀಕ್ಷಕರಿಗೆ ಮತ್ತು ADLರ್ಗೆ ಎಲ್ಲರಿಗೂ ಇದೆ. ತದನಂತರ ಮನೆ ಸಂಪೂರ್ಣವಾದ ಮೇಲೆ 2 ಬಾರಿ ಸರ್ವೆನೂ ಸ್ಥಗಿತಗೊಳಿಸ್ತಾರೆ. 2ರಿಂದ 3 ಬಾರಿ ಕಾರಣ ಅವರೇನೆ ರೀಸನ್ ಕೊಟ್ಟು ಸರ್ವೆನ ಸ್ಥಗಿತಗೊಳಿಸ್ತಾರೆ. ಆದ ನಂತರ ಮಂಡ್ಯ JMFC court ಸಂಖ್ಯೆ OS 30/2025ರಂತೆ 275/1 275/1 ಆ ವ್ಯಕ್ತಿ ಅಂದರೆ ಅಕ್ರಮ ಮನೆ ನಿರ್ಮಾಣ ಮಾಡಿರುವ ವ್ಯಕ್ತಿ ಅವನ ಸ್ವಂತ ಜಮೀನಿಗೆ 5 ಕುಂಟೆಗೆ ಸ್ಟೇ ತಗೊಂಡಿರ್ತಾನೆ. ಆ ಸ್ಟೇನ ನಮ್ಮನ್ನು ಮುಂದೆ ಇಡ್ತಾರೆ, ಮತ್ತೆ ಮತ್ತೆ ನಮ್ಮನ್ನ ಡೈವರ್ಟ್ ಮಾಡಲಿಕ್ಕೆ ತಹಸೀಲ್ದಾರ್ ಅವರು. ಆ ಪ್ರತಿನೂ ಇಲ್ಲೇ ಇದೆ. ಅದು ನಾವು ಕೇಳ್ತಿರುವಂಥ, ನಾವು ತಹಸೀಲ್ದಾರ್ ಆಲ್ರೆಡಿ ನಾವು ಹೋರಾಟ ನಿರಂತರವಾಗಿದೆ, ಹೋರಾಟ ಗ್ರಾಮಸ್ಥರ ನಮ್ಮ ಹೋರಾಟ ನಿರಂತರವಾಗಿದೆ. ಆ ವ್ಯಕ್ತಿ ಸುಳ್ಳು ಸುಳ್ಳು ಮಾಹಿತಿಯನ್ನು ತಹಸೀಲ್ದಾರ್ ಹಾಗೂ ನ್ಯಾಯಾಲಯಕ್ಕೆ ನೀಡಿ ಅದನ್ನು ದಾರಿ ತಪ್ಪಿಸ್ತಾ ಇದ್ದಾನೆ. ನಾವು ನ್ಯಾಯಾಲಯದ ಮೊರೆ ಹೋಗಿಲ್ಲ, ಯಾಕಂದರೆ ಅದು ಸಾರ್ವಜನಿಕ ಆಸ್ತಿ, ಸರ್ಕಾರದ ಅಧಿಕಾರಿಗಳೇ ಅದನ್ನು ಹಿತರಕ್ಷಣೆ ಮಾಡಬೇಕಂಥದ್ದು. ಆದರೆ ಸರ್ಕಾರದ ಅಧಿಕಾರಿಗಳೇ ಅವ್ರಿಗೆ ಕೈ ಜೋಡಿಸಿದಾಗ ಸರ್ಕಾರದ ಆಸ್ತಿ ಪಾಸ್ತಿ ರಕ್ಷಣೆ ಎಲ್ಲಾಗುತ್ತೆ?
ಎಲ್ಲರಿಗೂ ದೂರು ಕೊಟ್ಟಿದ್ದೀವಿ, 3 ಬಾರಿ ದೂರು ಕೊಟ್ಟಿದ್ದೀವಿ. 3 ಬಾರಿ ತಹಸೀಲ್ದಾರ್ ಅವ್ರಿಗೇನೆ ನಿಮ್ಮ ಕ್ರಮದ ಬಗ್ಗೆ ಇದು ಕೊಟ್ಟಿದ್ದೀವಿ, ನಮ್ಗೆ ಮಾಹಿತಿ ಕೊಡಿ ಅಂತ ಮಾಹಿತಿ ಹಕ್ಕಿನಲ್ಲಿ, RTIನಲ್ಲಿ, ಮತ್ತು ನಾವು ನೇರವಾಗಿ ದೂರು ಕೊಟ್ಟಿದ್ದೀವಿ. ಮತ್ತು ಅಲ್ಲಿಂದ ಎಲ್ಲ ಬಂದಿದೆ, ಲೋಕಾಯುಕ್ತ ಕೊಟ್ಟಿದ್ದೀವಿ. ಇನ್ನೂ ನೈಜವಾಗಿ ಮಾಹಿತಿ ಕೊಟ್ಟಿಲ್ಲ. ನಾವು ಕೇಳ್ತಿರೋದು ಇಷ್ಟೇ, ಸರ್ವೆ ಸ್ಥಗಿತಗೊಳಿಸಿರೋದು ಯಾವ ಕಾರಣ? ಸರ್ವೆ ಯಾವ ಕಾರಣಕ್ಕೆ ಸ್ಥಗಿತಗೊಳಿಸಿರೋದು? ಮಾನ್ಯ ಮಂಡ್ಯ JMFC court OS ಸಂಖ್ಯೆ 30/2025 ಪ್ರಕಾರ ನೀವು ಸರ್ವೆನೇ ಮಾಡಬೇಡಿ. ಮತ್ತು ಈ ಸ್ಥಳ, ಆ ವ್ಯಕ್ತಿ ಕಟ್ಟಿರುವಂಥ ಸ್ಥಳ ಯಾವುದು, ಈ ಅವನು ತೆಗೆದುಕೊಂಡಿರೋ 5 ಕುಂಟೆಗೆ ಸಂಬಂಧಪಟ್ಟಿರೋದೇ ಅಂತ ನಾವು ರೈಟಿಂಗಲ್ಲಿ ದೂರು ಕೊಟ್ಟಿದ್ದೀವಿ. ಅದನ್ನು.
ಗೋಷ್ಠಿಯಲ್ಲಿ ಗೋಪಾಲಗೌಡ, ಪಂಚಲಿಂಗೇಗೌಡ, ಕೃಷ್ಣಪ್ಪ, ನಾಗರಾಜು, ದೊರೆಸ್ವಾಮಿ ಇದ್ದರು.